ಸ್ಟಾರ್ಟ್.
ಪ್ರಾರ್ಥನಾ ಪ್ರಾರ್ಥನಾ ಅವಧಿಯ ಚಟುವಟಿಕೆ. ಸಣ್ಣ ಕಥೆಯ ಪುಸ್ತಕ ಪರಿಚಯ. ಈ ಕಥೆಯ ಹೆಸರು ಜಾಣ ಕಥೆಗಳು. ಇದರ ಪ್ರಕಾಶಕರು ನವಕರ್ನಾಟಕ ಕಿರಿಯರ ಕಥಾಮಾಲೆ.
ಇದಕ್ಕೆ ಬೇಕಾಗಿರುವ ವಸ್ತುಗಳು ಕಲರ್ ಪೇಪರ್, ಗಮ್ ಟೇಪ್, ಕತ್ತರಿ, ಗಮ್, ದಾರ, ಸ್ಟೆಪ್ಲರ್. ಈಗ ಒಂದು ಪೇಪರ್ನನ್ನು ತೆಗೆದುಕೊಂಡು ರೋಲ್ ಮಾಡಬೇಕು.
ರೈತನ ರೈತನು ತನ್ನ ಮಗನ ಹತ್ರ ಹೇಳ್ದ, ನಾಳೆ ನಮ್ಮ ಸಂಬಂಧಿಕರಿಗೆ ಬಂಧುಗಳಿಗೆ ಹೇಳುವ ನಾಳೆ ಹೊಲವನ್ನು ಕೊಯ್ಯೋಣ ಅಂತ ಹೇಳ್ತು. ಆ ಹೇಳ್ದ ಈ ವಿಷಯವನ್ನು ಗೀಜಗಳ ಮರಿಗಳು ಗೀಜನ ಹತ್ರ ಹೇಳ್ತು. ಆಗ ಗೀಜ ಹೇಳ್ತು, ಭಯ ಪಡಬೇಡಿ, ನಾಳೆನೂ ಅವರು ಹೊಲವನ್ನ ಕೊಯ್ಯೋದಿಲ್ಲ ಅಂತ ಹೇಳ್ತು. ಆಗ ಮ- ಮರುದಿನನೂ ಹೊಲವನ್ನ ಕೊಯ್ಲಿಲ್ಲ. ಆಗ ಮತ್ತೊಂದ್ಸಲ ಗಿ- ರೈತ ತನ್ನ ಮಗನ ಹತ್ರ ಹೇಳ್ದ, ನಾಳೆ ನಾವಿಬ್ಬರೇ ಬೆಳಿಗ್ಗೆ ಬೇಗ ಬಂದು ಹೊಲವನ್ನ ಕೊಯ್ಯೋಣ ಅಂತ ಹೇಳ್ದ. ಈ ವಿಷಯವನ್ನು ಹೇಳಿದ್ವು. ಆಗ ಗಿಜಗ ಹೇಳ್ತು, ನಾಳೆ ಅವರು ನಿಜವಾಗ್ಲೂ ಹೊಲವನ್ನು ಕೊಯ್ದೇ ಕೊಯ್ತಾರೆ, ನಾವು ಆದ್ದರಿಂದ ಇಲ್ಲಿಂದ ಬೇರೆ ಕಡೆಗೆ ಹೋಗಬೇಕು ಅಂತ ಹೇಳ್ತು. ಧನ್ಯವಾದಗಳು.
ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ವಿಜ್ಞಾನ ಪುಸ್ತಕ ಪರಿಚಯ. ಗಾಳಿ. ಲೇಖಕರು ಬಿ ಬಿ ಜೆ ಜೈಶೂರ್. ಗಾಳಿ. ಭೂಮಿಯಲ್ಲಿರುವ ಎಲ್ಲರಿಗೂ ಗಾಳಿ.
ಎಲ್ಲ ಪಕ್ಷಿಗಳು ಸೇರಿ ಚಪ್ಪಾಳೆ ತಟ್ಟಿ ಕುಣಿದಾಡಿದವು. ನವಿಲೇ ಸುಂದರವಾದ ಪಕ್ಷಿ ಎಂದು ಘೋಷಿಸಿ ನವಿಲಿಗೆ ಬಹುಮಾನ ಕೊಟ್ಟರು. ಈ ಕಥೆಯ ನೀತಿ: ಸೌಂದರ್ಯವು ಬಣ್ಣದಲ್ಲಾಗಲಿ ಅಥವಾ ಧರಿಸಿದ ಬಟ್ಟೆಯಲ್ಲಾಗಲಿ ಇರುವುದಿಲ್ಲ, ಅದು ಸಹಜವಾಗೇ ಇರುತ್ತದೆ.
ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ವಿಜ್ಞಾನ ಪುಸ್ತಕ ಪರಿಚಯ. ನಾನು ಓದಿ.
Good morning everybody. ಇಂದಿನ ಪ್ರಾರ್ಥನಾ ಅವಧಿಯ ಚಟು
ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ಉತ್ತಮ ಬರವಣಿಗೆಗಾಗಿ ಸಲಹೆಗಳು.
ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ ಸಾರಾ ಅಬುಬಕರ್. ಇವರು ಜೂನ್ ಮೂವತ್ತು ಒಂದು ಸಾವಿರದ ಒಂಬೈನೂರ.
ನಾವಿಬ್ಬರೂ ಗೆಳೆಯರಾಗೋಣವೇ, ಕೆಳಗೆ ಬಾ ಎಂದಿತು. ಆಗ ದೂರದಲ್ಲಿ ಬೇಟೆ ನಾಯಿಗಳು ಬರುವುದನ್ನು ಹುಂಜ ನೋಡಿತು. ಆಗ ನರಿಯ ಮೋಸದ ಉಪಾಯವನ್ನು ಹುಂಜ ಅರಿಯಿತು.
Good morning everyone. ಇಂದಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆ.
ಈಗ ಈ ಒಂದು ಸಂತೆಯ ಚೀಲವನ್ನ ನಮ್ಮ B R C coordinator Poornima madam ಮತ್ತು ಸದಸ್ಯರು ಓಪನ್ ಮಾಡ್ತಾ ಇದ್ದಾರೆ. ಈ ಚೀಲವನ್ನ ಸಂಪೂರ್ಣವಾಗಿ ನಿಷೇಧಿಸಿದ್ದೇವೆ. ಸೊ ಈ ಮಕ್ಕಳ ಸಂತೆಯ ಚೀಲವನ್ನ ತುಂಬುವಂತ ಕೆಲಸ ಈಗ ಬಂದಂತ ಎಲ್ಲ ಅತಿಥಿಗಳು ಮಾಡಬೇಕು ಅಂತ ಹೇಳ್ತಾ ಈ ಒಂದು ಚಿಕ್ಕದಾದಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಫಸ್ಟ್ ಫಸ್ಟ್ ಬಂದವರು. ನೋಡ್ದೆ ನೋಡ್ದೆ ಪೂರ ಖಾಲಿ. ಸಾಕಾಯ್ತು ಮನಿ. ಕೇಡ ಕೂಗ ಕರಿಯ.
ಹಾ, ಒಂದು ರೂಪಾಯಿ ಸಾಕು, ಒಂದು ರೂಪಾಯಿ. ಎಂತ ಹತ್ತು ರೂಪಾಯಿ ಕೊಡ್ತಾರೆ ತಕಣಿ ಅಂತಾರೆ, ಒಂದೇ ರೂಪಾಯಿ ತಕ, ಚೇಂಜ್ ಬೇಡ ಅಂತಾರೆ ಇವ್ರು ನೋಡ್ಕೊಂಡು. ಅಲ್ಲ, ಎರಡು ಗೊಂಬೆ ಕೊಡಿಸ್ದಂಗ ಆಗದಪ್ಪ. ಹೋಗಿ ಕರೀರಿ ಕರೀರಿ. ಯಾರೋ ಒಂದು ವಿಡಿಯೋಗ್ರಾಫರ್ ಹೇಳ್ಬೇಕಿತ್ತು. ರಿಪೋರ್ಟರ್ ಬರ್ತಾನೆ. ಅದೇ ಜನ ಖಾಲಿ ಅದ.
ಯಾಕಂದ್ರೆ ಪಾಪ ಎಲ್ಲ ಮಕ್ಕಳಿಗೆ ನೋಟ್ಬುಕ್ ಅನ್ನು ಕೊಟ್ಟಿದ್ದಾರೆ. ಒಂದು ಗಾದೆನೇ ಉಂಟು, ನಾವೇನ್ ಕೊಡ್ತೀವಲ್ಲ ಅದು ವಾಪಸ್ ನಮ್ಗೆ ರಿಟರ್ನ್ ಬರ್ತದಂತೆ. ನೂರು ರೂಪಾಯಿ ಆಗ್ಲಿ ಐವತ್ತು ರೂಪಾಯಿ ಆಗ್ಲಿ ಆ ಕೊಡುವಂತ ಮನ್ಸು ಬೇಕು. ಆದ್ರೆ ನಮ್ಮ ಶಾಲೆ, ಈ ಶಾಲೆಗಂತೂ ಆ, ಕೊಡುವುದು ಹೌದು, ಯಾವ್ದೇ ಸರ್ಕಾರದ ಏನಾದ್ರೂ ಅಷ್ಟೇ ಅನುದಾನ ನಮ್ಮ ಮಕ್ಕಳ ಪುಣ್ಯದಿಂದ.
ಮುಂದೆ ಹೋಗು. ಇದು ಟವೆಲ್ ಮಾಡ್ತಾ ಇದ್ದಾರೆ, ಟವೆಲ್ ಅಲ್ಲಿ ಬೆಡ್ಶೀಟ್. ಹತ್ರಿ.
ಒಂದೊಂದು ಬಿಟ್ಟು ಬಿಟ್ಟು.